ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇತ್ತೀಚೆಗೆ ತೆರೆಕಂಡಂಥ ಚಾವಾ ಚಿತ್ರ ಹಿಂದೂ ಧರ್ಮದ ಪ್ರತೀಕವಾಗಿದ್ದು, ಛತ್ರಪತಿ ಶಿವಾಜಿ ಮಹಾರಾಜರ ಮಗನಾದಂಥ ಸಂಭಾಜಿ ಮಹಾರಾಜರ ಜೀವನಾಧಾರಿತವಾದಂಥ ಈ ಚಿತ್ರ ಅತ್ಯಂತ ಉತ್ತಮವಾಗಿ ಪ್ರದರ್ಶನಗೊಳ್ಳುತ್ತಿದ್ದು, ನಮ್ಮ ರಾಮದುರ್ಗದ ಶ್ರೀ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಕೂಡ ಯಶಸ್ವಿ ಪ್ರದರ್ಶನ ಕಾಣುತ್ತಿದ್ದು, ಈ ಒಂದು ಚಿತ್ರದ ಸಾರಾಂಶವನ್ನು ಹಾಗೂ ಈ ಒಂದು ಚಿತ್ರದಲ್ಲಿ ಬರುವಂಥ ನೀತಿಕತೆಯನ್ನು ಎಲ್ಲ ಯುವಕರು ಅಳವಡಿಸಿಕೊಳ್ಳುವ ಕುರಿತು ಮರಾಠ ಸಮಾಜದ ಅಧ್ಯಕ್ಷರಾದ ಜಗತಾಪ್ ಅವರು ಮರಾಠ ಸಮಾಜದ ಯುವಕರಿಗೆ ಹಾಗೂ ಎಲ್ಲ ಮಹಿಳೆಯರಿಗೂ ಒಂದು ಉಚಿತ ಪ್ರದರ್ಶನದ ವ್ಯವಸ್ಥೆಯನ್ನು ಮಾಡಿದರು. ಬನ್ನಿ ವೀಕ್ಷಿಸೋಣ. ಜನಗಳಿಗೆ ಈ ಒಂದು ಚಾವಾ ಚಿತ್ರ ವೀಕ್ಷಣೆಗೆ ಯಾವ ಒಂದು ಉದ್ದೇಶಕ್ಕಾಗಿ ಒಂದು ಫ್ರೀಯಾಗಿ ಒಂದು ಟಿಕೆಟ್ನ ಹಂಚಿಕೆ ಮಾಡಿದ್ದೀರಿ?
ಇದು ನಮ್ಮ ಹಿಂದುತ್ವದ ಸಲುವಾಗಿ ನಮ್ಮ ಮರಾಠ ಸಮಾಜದ ಚಕ್ರವರ್ತಿಗಳಾದಂಥ ಸಂಭಾಜಿ ಮಹಾರಾಜರು ಅವರ ಒಂದು ಇತಿಹಾಸವನ್ನು ನಮ್ಮ ಎಲ್ಲ ಹಿಂದೂ ಸಮಾಜಕ್ಕೆ ಅಥವಾ ಮರಾಠ ಸಮಾಜಕ್ಕೆ ತಿಳಿಸುವ ತಿಳಿಸುವ ಸಲುವಾಗೋಸ್ಕರ ಇದನ್ನು ನಾವು ಅರೇಂಜ್ಮೆಂಟ್ ಮಾಡಿದ್ವಿ. ಇದಕ್ಕೆ ನಮ್ಮ K K M P Ramdurg ಘಟಕ ಮರಾಠ ಕೋಆಪರೇಟಿವ್ ಸೊಸೈಟಿಯ ವತಿಯಿಂದ ಇದನ್ನು ಸಂಘಟನೆ ಮಾಡಿದ್ದೇವೆ. ಇದು
ಈ ಚಿತ್ ಈ ಈ ಚಿತ್ರದಲ್ಲಿ ಅಂಥ ವಿಶೇಷತೆ ಏನಿದೆ ಸರ್?
ವಿಶೇಷತೆ ಅಂದರೆ ಧರ್ಮದ ಬಗ್ಗೆ ಅಭಿಮಾನ ಹೊಂದಂಥ ಸಂಭಾಜಿ ಮಹಾರಾಜರು ಏನೋ ಆಮಿಷ ಎಷ್ಟೋ ತೋರಿಸಿದ್ರು ಕೂಡ ನಿನ್ನನ್ನು ಬಿಟ್ಟು ಕೊಡ್ತೀನಿ ಅಂತ ಅವ್ನು ಔರಂಗಜೇಬ ಹೇಳಿದರು ಕೂಡ ನಿನಗೆ ನಿನಗೆ ಬೇಕಾದಂಥ ದೌಲತ್ತು ಎಲ್ಲ ಕೊಡ್ತೀನಿ ನಾನು, ನಿನಗೆ ಸಿಕ್ಕಿದಂಥ ಮೊದಲಿದ್ದಂಥ ಎಲ್ಲನೂ ಕೊಡ್ತೀನಿ ಅಂತಂದ್ರೂ ಅವರು ಧರ್ಮ ಬಿಟ್ಟು ಕೊಡಲಿಲ್ಲ. ಅದಕ್ಕೋಸ್ಕರವಾಗಿ ಅದನ್ನು ನಮ್ಮ ಜನರಿಗೆ ತಿಳಿ ಹೇಳಲಿ ಅಂತ ಹೇಳೋದಕ್ಕೋಸ್ಕರ ಈ ಒಂದು ವೀಕ್ಷಣೆಯನ್ನು ನಾವು ತಯಾರು ಮಾಡ್ಕೊಂಡಿದ್ವಿ.
ಈ ಒಂದು ಚಾವಾ ಚಿತ್ರ ವೀಕ್ಷಣೆಗೆ ತಮ್ಮ ಎಲ್ಲ ಸಮಾಜ ಬಾಂಧವರಿಗೆ ಒಂದು ಉಚಿತ ಪ್ರದರ್ಶನವನ್ನ ಏರ್ಪಡಿಸಿದಿರಿ ತಮ್ಮ ಸಮಾಜದಿಂದ.
ನಿಜ ನಿಜ.
ಈ ಚಿತ್ರದ ವಿಶೇಷತೆ ಏನು ಸರ್?
ಈ ಚಿತ್ರದ ವಿಶೇಷತೆ ಹೇಳಬೇಕಂದ್ರೆ, ನಮ್ಮ ಅಧ್ಯಕ್ಷರು ಆಗ್ತಾನೆ ಹೇಳಿದ ಹಾಗೆ ಛತ್ರಪತಿ ಸಂಭಾಜಿ ಮಹಾರಾಜರ ಒಂದು ಇತಿಹಾಸ ನಮ್ಮ ಸಮಾಜದ ವಿಶೇಷವಾಗಿ ವಿದ್ಯಾರ್ಥಿ ವರ್ಗಕ್ಕೆ ಬಹಳಷ್ಟು ಗುರ್ತಿದ್ದಿರ್ಕಿಲ್ಲ. ಈ ಒಂದು ಚಿತ್ರದಲ್ಲಿ ಸಂಭಾಜಿ ಮಹಾರಾಜರು ಯಾವುದೇ ಆಸೆ ಆಮಿಷವನ್ನು ಔರಂಗಜೇಬ್ ಒಡ್ಡಿದರೂ ಸಹ ತನ್ನ ಒಂದು ಧರ್ಮವನ್ನು ಮತಾಂತರ ಮಾಡಿಕೊಳ್ಳದೆ, ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ ಧರ್ಮವನ್ನು ಕಾಪಾಡುವಲ್ಲಿ ಯಾವ ಒಂದು ವೀರ ಸಾಹಸವನ್ನು ವ್ಯಕ್ತಪಡಿಸಿ ಅವರ ವಿರುದ್ಧ ಹೋರಾಡಿ ವೀರ ಮರಣವನ್ನು ಪಡೆದಲ್ಲ, ಅದು ನಮ್ಮ ಜನರಿಗೆ ಗುರುತಾಗಲಿ, ಹಿಂದವಿ ಸಾಮ್ರಾಜ್ಯ ಕಟ್ಟುವಂಥ ಅವರ ಕನಸ ನನಸಾಗಲಿ, ಇನ್ನಷ್ಟು ಜನ ನಮ್ಮ ಜನ ನೋಡಲಿ ಅನ್ನೋ ಒಂದು ಉದ್ದೇಶದಿಂದ K K M P Ramdurg ಘಟಕದವರು ಹಾಗೂ ಮರಾಠ ಸೊಸೈಟಿ ರಾಮದುರ್ಗ್ ಇವರು ಸಂಯುಕ್ತವಾಗಿ ನಿನ್ನೆ ಮತ್ತು ಇವತ್ತು ಎರಡೂ ಶೋಗಳನ್ನು ನಮ್ಮ ಸಮಾಜದ ಜನರಿಗೆ ಉಚಿತವಾಗಿ ತೋರಿಸಲಿಕ್ಕೆ ಏರ್ಪಾಡು ಮಾಡಿದ್ದಾರೆ. ಅದರದ್ದು ಒಂದು ಸದುಪಯೋಗವನ್ನು ನಮ್ಮ ಸಮಾಜದ ಎಲ್ಲ ಬಾಂಧವರು ತೆಗೆದುಕೊಳ್ತಾ ಇದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.